ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಇವತ್ತು ನಾನು ಬ್ಲೌಸ್ ಕಟ್ ಮಾಡ್ಬೇಕಂತ ಕೂತೀನಿ. ನನ್ನ ಮಗ ನೋಡ್ರಿ, ಇವತ್ತು ಹೊಲಿಬೇಕಂದ್ರೆ ಎಷ್ಟು ಕಾಡಾಕತ್ತಾನ. ಅವ ಯಾವ ಯಾವ ರೀತಿ ಕಾಡ್ತಾನಂತೆ ನಿಮ್ಮ ಜೊತೆ ಇವತ್ತು ಶೇರ್ ಮಾಡತ್ತೀನಿ. ಸುಮ್ಮ ಸ್ವಲ್ಪ ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತು ಅಂತೇಳಿ. ನೋಡ್ರಿ, ಕಟ್ ಮಾಡ್ಬೇಕಂತ ಕೂತೀನಿ, ಮಧ್ಯೆ ಬಂದು ಮಕ್ಕೊಂಬಿಟ್ಟಾನ. ಸೊ ನಾ ರೊಟ್ಟಿ ಮಾಡ್ತೀನಿ ನಿನ್ನ ಮೇಲೆ ಹೇಳಿಕಂದ್ರ ಅಂತೇಳಿ ಈ ಥರ ಹುಡ್ಗಟ್ಟು ಮಾಡತ್ತೀನಿ. ಅವ ನೋಡ್ರಿ ಹೆಂಗೆ ಬಂದು ಮಕ್ಕೊಂಡಾನ. ಹಿಂಗೆ ಫ್ರೆಂಡ್ಸ್, ಯಾವಾಗಲೂ ನಾ ಕಟ್ ಮಾಡಕ್ಕೆ ಕೂತ್ನಿ ಅಂದ್ರೆ ಬಂದು ಮುಂದೆ ಮಕ್ಕೊಂಬಿಡೋದು. ಸೊ ಅವನ್ನ ಎಬ್ಬಿಸಿ ಅವ್ನ ಕಳಿಸಿ ನಾನು ಒಂದು ಬ್ಲೌಸ್ ಹೊಲಿಬೇಕು. ಇನ್ನು ಇವು ನಾಲ್ಕು ಐದು ಬ್ಲೌಸ್ ಇದ್ದು, ಇವು ಅಸ್ತರ್ ಇಲ್ಲ, ಅಸ್ತರ್ ಇಲ್ಲಾರ ಬ್ಲೌಸ್ ಇವೆಲ್ಲ. ಸೊ ಈ ಥರ ಬ್ಲೌಸ್ ಹೊಲ್ಯಾಕ ಯಾಕೋ ಭಾಳ ಬೇಜಾರು ಅನಿಸ್ತೈತಿ. ಇನ್ನು ಅಸ್ತರ್ ಬ್ಲೌಸ್ ಇಷ್ಟ ಅನಿಸ್ತೈತಿ ಹೊಲ್ಯಾಕ, ಬಟ್ ಅಸ್ತರ್ ಇಲ್ಲಾರ ಬ್ಲೌಸ್ ಏನೈತಿ ಹೊಲ್ಯಾಕ ಭಾಳ ಬೇಸ್ರ ಆಗ್ತೈತಿ. ಈಗ ಟೈಮ್ ಬಂದು 4 ಗಂಟೆ. ಒಂದು ಬ್ಲೌಸ್ ಆದರೂ ಹೊಲಿದು ಮುಗ್ಸಿದ್ರಾಯ್ತು, ನಾಳೆ ಮತ್ತೊಂದು ಹೊಲಿದ್ರಾಯ್ತು ಇನ್ನೊಂದು ಎರಡು ಅಂಥೇಳಿ ಇವತ್ತು ಇದೊಂದು ಹೊಲ್ಯಾಕಂತ ಕೂತೀನಿ. ಈ ಥರ ಬ್ಲೌಸ್ ಏನೋ ಗೊತ್ತಿಲ್ಲ, ಬೇಜಾರು ಅನಿಸ್ತೈತಿ. ಅದೇ ಅಸ್ತರ್ ಬ್ಲೌಸು, ಡಿಸೈನ್ ಬ್ಲೌಸ್ ಮಾಡೋಕೆ ಇಷ್ಟ ಆಗ್ತೈತಿ. ಪ್ಯಾಚ್ ವರ್ಕು ಏನಾದರೂ ಡಿಸೈನ್ ಮಾಡಿ ಹೊಲಿಬೇಕಂದ್ರೆ ಅದು ಇಷ್ಟ ಆಗ್ತೈತಿ. ಬಟ್ ಈ ಥರ ಅಸ್ತರ್ ಇಲ್ಲದೆ ಇರೋ ಬ್ಲೌಸ್ ಯಾಕೋ ಗೊತ್ತಿಲ್ಲ, ಭಾಳ ಬೇಸರ ಅನಿಸ್ತೈತಿ ಈ ಥರ ಬ್ಲೌಸ್ ಹೊಲಿಯೋಕ್ಕೆ. ಏನೂ ಮಾಡೋಕ್ಕಲ್ಲ, ಕೆಲವರು ಅಸ್ತರ್ ಇರಲಾರ್ದೆ ಬ್ಲೌಸ್ನ ತಂದು ಕೊಡ್ತಾರೆ, ಅವನ್ನ ಸ್ಟಿಚಿಂಗ್ ಮಾಡಿದ್ರೆ. ಇದು ನಾರ್ಮಲ್ ಬ್ಲೌಸು, ಕಟೋರಿ ಅದೇನಿಲ್ಲ, 4 ಟಕ್ಸ್ ಬ್ಲೌಸ್ ಐತಿ. ಇದೊಂದು ಒಂದಾದರೂ ಬ್ಲೌಸ್ ಹೊಲಿದ್ರೆ ಆಯ್ತಪ್ಪ ಅಂತೇಳಿ ಇದೊಂದು ಬ್ಲೌಸ್ ಹೊಲ್ಯಾಕ ಕೂತೀನಿ. ನಾಲ್ಕು ಐದು ಬ್ಲೌಸ್, ಒಬ್ಬರದೇ ಐದು ಬ್ಲೌಸ್ ಇದ್ದು. ಸೊ ಇವತ್ತೊಂದೆರಡು ನಾಳೆ ಒಂದೆರಡು ಹೊಲಿಬೇಕಂತ ಅಂದ್ಕೊಂಡೆ. ಬಟ್ ಇವತ್ತು ಒಂದೇ ಒಂದು ಬ್ಲೌಸ್ ಐತೆ ನೋಡಿರಿ. ಒಂದು ಬ್ಲೌಸ್ ಹೊಲಿದೆ, 5:30 ಏನೋ ಆಯಿತು, ಒಂದುವರೆ. ಅದ್ರೊಳಗೆ ಒಂದು ಜಲ್ದಿನೇ ಮುಗಿಸ್ಬೋದು. ಬಟ್ ಇವ ಅದನ್ನು ಏನೂ ಮಾಡಿಸ್ಕೊಡಂಗಿಲ್ಲ ಫ್ರೆಂಡ್ಸ್. ಇವ ಮಧ್ಯೆ ಮಧ್ಯೆ ಬರೋದು, ಅಮ್ಮ ಎತ್ಕೊಳೋದು, ಏನಾದರೂ ಒಗೆಯೋದು, ಈ ಥರ ಮಾಡ್ತಿರ್ತಾನೆ. ಹಂಗೆ ಒಂದು ಪ್ಯಾಂಟ್ ಇತ್ತು ಇಲ್ಲಿ ನಮ್ಮ ಮನೆ ಹತ್ರ ಹಾಸ್ಟೆಲ್ ಹುಡುಗಿಯರು ಅದಾರ. ಆ ಹಾಸ್ಟೆಲ್ ಹುಡುಗಿಯರು ಸ್ವಲ್ಪ ಕೆಳಗಡೆ ಪ್ಯಾಂಟ್ ಏನೋ ಹೊಲಿಗೆ ಉಚ್ಚಿತ್ತಂತ, ಅದೊಂದು ಪ್ಯಾಂಟ್ ಹೊಲಿಗೆ ಹಾಕಬೇಕಿತ್ತು. ಮತ್ತು ಹಾಗೆ ಈ ಒಂದೆರಡು ಟಾಪ್ ಇದ್ದು, ಇವು ಟಾಪ್ ಏನೈತಿ ಎರಡು ಸೇಮ್ ಡಿಸೈನು ಆನ್ಲೈನ್ ತರಿಸಿದ್ರು ಅನ್ಸುತ್ತೆ. ಇವೆರಡು ಫಿಟ್ಟಿಂಗ್ ಮಾಡೋದಿತ್ತು. ಸೊ ಹಂಗೆ ಫಿಟ್ಟಿಂಗ್ಗೆ ಹಂಗೆ ಪ್ಯಾಂಟ್ ಹೊಲಿಗೆ ಫಿಟ್ಟಿಂಗ್ ಮಾಡೋಕ್ಕಂತೇಳಿ ಹಾಗೆ ಟಾಪ್ ಕೊಡ್ತಿರ್ತಾರೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಹಾಸ್ಟೆಲ್ ಐತೆ ಅಂದೆಲ್ಲ. ಸೊ 20 ರೂಪಾಯಿ 10 ರೂಪಾಯಿಗೆಲ್ಲ ಮಾಡಕ್ಕ ಅಂತಾರೆ. ಯಾರು ಮಾಡ್ತಾರೆ ಹೇಳಿ ಫ್ರೆಂಡ್ಸ್ ಈಗ 10 ರೂಪಾಯಿ ಎಲ್ಲ? ಸೊ 20 ರೂಪಾಯಿ ಅಂದ್ರೆ ಅದೇ ಭಾಳ ಆಯಿತು ಭಾಳ ಆಯಿತು ಅಂತಾರೆ. ನಾನು ಹೋಗಲಿ ಬಿಡು ಪಾಪ, ನಮ್ಮ ಮನೆ ಹತ್ರ ಇಲ್ಲೇ ಹಾಸ್ಟೆಲ್ ಅಂದ್ರೆ ಫ್ಯಾಮಿಲಿ ಎಲ್ಲ ಬಿಟ್ಟಿರ್ತಾರೆ ಪಾಪ ಅಂತೇಳಿ ನಾನು 20 ರೂಪಾಯಿ ತೊಗೋತೀನಿ. ಅಷ್ಟಕ್ಕೆ ಭಾಳ ಆಯ್ತಕ್ಕ, 10 ರೂಪಾಯಿಗೆ ಹಾಕಿ ಅಕ್ಕ ಅಂತ ಅಂತಿರ್ತಾರೆ. ನಾನು ಒಂದು ಕೆಲವರಿಗೆ 10 ರೂಪಾಯಿ ತೊಗೋತೀನಿ, ಕೆಲವ್ರಿಗೆ 15 ರೂಪಾಯಿ, ಏನೂ ಅಂದೇ ಇರೋರಿಗೆ ಏನೈತಿ 20 ರೂಪಾಯಿ. ಸೊ ಈ ರೀತಿ ತೊಗೋತಿರ್ತೀನಿ. ಅವೆರಡು ಫಿಟ್ಟಿಂಗ್ ಮಾಡ್ಬೇಕಂತೇಳಿ ಅನ್ನೋ ಅಷ್ಟರಲ್ಲಿ ಇವ ನೋಡ್ರಿ ಹೆಂಗೆ ಬಂದು ಕೂತಾನ.
ಈ ರೀತಿ ಹಿಂಗೆ ಕಾಡ್ತಿರ್ತಾನೆ ಫ್ರೆಂಡ್ಸ್ ಇವ. ನಾ ಹೊಲ್ಯಾಕೆ ಕೂತ್ನಂದ್ರೆ ಈ ರೀತಿ ಬರೋದು, ಇವ್ನ ಕರ್ಕೊಂಡು ನಾನು ಹೊಲಿಬೇಕು. ಹಾಗಾಗಿ ದಿನಕ್ಕೆ ಒಂದು ಬ್ಲೌಸು, ಒಂದೊಂದು ಸಾರಿ ಎರಡು ಬ್ಲೌಸು ಈ ರೀತಿ ಎಲ್ಲ ಹೊಲಿತಿರ್ತೀನಿ ನೋಡಿರಿ. ನಾ ವಿಡಿಯೋ ಮಾಡಕತ್ತೆ ಅಂತೀನಿ, ಹೆಂಗೆ ನಾಟಕ ಮಾಡ್ತಾನೆ ನೋಡಿರಿ. ಮ್ಯಾಲೆ ಹತ್ತೋದು, ಕೆಳಗಿಳಿಯೋದು. ನಾವು ಬಾಜು ಒಂದು ಟೇಬಲ್ ಐತಿ, ಸೊ ಅದ್ರ ಮೇಲೆ ಹತ್ತೋದು, ಮತ್ತು ಬಂದು ನನ್ನ ಮೇಲೆ ಕುಂದ್ರೋದು, ಮತ್ತು ಕೆಳಗಿಳಿಯೋದು, ಮತ್ತು ಹತ್ತೋದು, ಈ ಥರ ಆಟ ಆಡ್ತಿರ್ತಾನೆ ಡೈಲಿ. ಹೀಗೆ ನಾ ಹೊಲ್ಯಾಕೆ ಕೂತ್ನಂದ್ರೆ ಏನಾದರೂ ಒಂದು ಮಾಡ್ತಿರ್ತಾನೆ ಬಂದು. ಹಾಗೆ ಒಂದೊಂದು ಸಾರಿ ಹೊಲ್ಯಾಕೆ ಬಿಡ್ತಾನೆ, ಒಂದೊಂದು ಸಾರಿ ಹೊಲ್ಯಾಕೆ ಬಿಡಲ್ಲ. ಸೊ ಇವ್ನ ಕರ್ಕೊಂಡು ನಾನು ನನ್ನ ಸ್ಟಿಚಿಂಗ್ ಕೆಲಸನ ಮಾಡಬೇಕು. ಸೊ ಇವತ್ತು ಸಾಯಂಕಾಲ ಅವೇ ಟಾಪ್ ಹಿಡಿದು ಫಿಟ್ಟಿಂಗ್ ಮಾಡಿ ಅದೊಂದು ಬ್ಲೌಸ್ ಹೊಲಿದೆ. ಇನ್ನು ರಾತ್ರಿ ಏನೈತಿ ಮತ್ತು ಇವ್ರಿಗೆ ಊಟ ಮಾಡಿಸೋದು. ಸಾಯಂಕಾಲ ಈಗ 6, 6:30, ಏನು 5:30 6 ಗಂಟೆ ಏನೋ ಆಗಿತ್ತು. ಸೊ ಹಂಗಾಗಿ ಅದೊಂದು ಬ್ಲೌಸ್ ಹೊಲಿದೆ. ಇವೇ ಟಾಪ್ ಎಲ್ಲ ಫಿಟ್ಟಿಂಗ್ ಮಾಡಿಡ್ತೀನಿ. ಇವತ್ತು ಒಂದೇ ಬ್ಲೌಸು ಹೊಲಿದ್ಬಿಟ್ಟೆ ನಾನು. ಇನ್ನು ನೆಕ್ಸ್ಟ್ ಡೇ ನೋಡ್ತೀನಿ ಎಷ್ಟು ಬ್ಲೌಸ್ ಹೊಲಿತೀನಿ ಅಂತೇಳಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye friends, thanks for watching. Please support ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಕೇಳ್ಕೊತೀನಿ. ನೋಡಿರಿ, ಈ ರೀತಿ ಕಾಡ್ತಿರ್ತಾನೆ ನನ್ನ ಮಗ. ಸೊ ಇವನ ಜೊತೆ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.